ಉಪಯುಕ್ತ ಇದು ಕಲಿಕೆಯ ಸಾಗರ, ಕಲಿಯುವ ಮನಸ್ಸಿಗೆ ಆಧಾರ, ಕಲಿಯುತ ನಲಿಯುವ ತಾಯಿ ನುಡಿಯ ಎಂಬಂತೆ ಎಲ್ಲ ಕುಲಕೋಟಿ ಕನ್ನಡಿಗರ ಪಾದಾರವಿಂದಕ್ಕೆ ಶರಣಾಗಿ Kannada ಭಾಷೆಯನ್ನು ಕಲಿಯುವ ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕರಿಗೆ ಉಪಯೋಗವಾಗಲೆಂದು ಸಿದ್ಧಪಡಿಸಿರುವ ಒಂದು ಮಾಧ್ಯಮವೇ ಈ ಉಪಯುಕ್ತ.
ಪದ್ಯ ಸಿರಿಯನಿನ್ನೇನ ಬಣ್ಣಿಪೆನು. ಬರೆದವರು rathnakaravarni. ಬಿನ್ನಹ ಗುರುವೇ, ಧ್ಯಾನಕ್ಕೆ ಬೇಸರಾದಾಗ ನಿನ್ನ ನಾದಿಯ ಮಾಡಿಕೊಂಡು ಕನ್ನಡದೊಳಗೊಂದು ಕಥೆಯ ಪೇಳುವೆನು, ಅದು ನಿನ್ನಾಜ್ಞೆ ಕಂಡ ನನ್ನೊಡೆಯ. ಅಯ್ಯಯ್ಯ ಚೆನ್ನಾದುದು ಎನೆ ಕನ್ನಡಿಗರು, ರಯ್ಯ ಮಂಚಿದಿಯನೆ ತೆಲುಗ, ಅಯ್ಯಯ್ಯ ಎಂಚ ಪೋರ್ಲಾಂಡೆಂದು ತುಳುವರು ಮೈಯುಬ್ಬಿ ಹೇಳಬೇಕಣ್ಣ. ಭರತ ಭೂತಳಕ್ಕೆ ಸಿಂಗಾರವಾದ ಅಯೋಧ್ಯಾಪುರದೊಳು ಮೂಲೋಕ ಪೊಗಳೆ ಭರತ ಚಕ್ರೇಶ್ವರ ಸುಖ ಬಾಳುತ್ತಿರ್ಧನ ಸಿರಿಯನಿನ್ನೇನ ಬಣ್ಣಿಪೆನು. ಪುರುಪರಮೇಶನ ಹಿರಿಯ ಕುಮಾರನು ನರಲೋಕಕ್ಕೊಬ್ಬನೇ ರಾಯ, ಮುರಿದು ಕಣ್ಣಿಟ್ಟರೆ ಕ್ಷಣಕ್ಕೆ ಮುಕ್ತಿಯ ಕಾಂಬ ಭರತ ಚಕ್ರಿಯ ಹೇಳಲಳವೇ. ಆ ವಿಭು ಒಂದಿನ ದುದಯದೊಳೆದ್ದು ದೇವತಾರ್ಚನೆಯನ್ನು ಮಾಡಿ ಚಾವಡಿಗೈದಿ ತಾನೋಲಗವಾದೊಂದು ಶ್ರೀ ವಿಲಾಸವನೇನೆಂಬೆ.
ನವರತ್ನ ಹೇಮ ನಿರ್ಮಿತವೆನಿಪಾಸ್ಥಾನ ಭವನದೊಳಾ ರಾಜರತ್ನ ಚವಿವಡೆದೆಸೆದನು ರತ್ನಪುಷ್ಪಕದೊಳು ದಿವಿಜೇಂದ್ರನೊಪ್ಪುವಂದದೊಳು. ತರತರವಿಡಿದು ಢಾಳಿಸುತಿಹ ದೀರ್ಘ ಚಾಮರಗಳ ಸಾಲೊಳೆಸೆದನು ಹರಿವ ಬೆಳ್ಮುಗಿಲೊಳು ತೋರಿ ಮರಸುವ ಚಂದಿರನೋ ಭಾಸ್ಕರನೋ ಎಂಬಂತೆ. ಅಂಬುಜವೆಲ್ಲವೂ ರವಿಯ ನೋಳ್ಪಂತೆ ನೀಲಾಂಬುಜ ನೋಳ್ಪಂತೆ ಶಶಿಯ ತುಂಬಿದ ಸಭೆಯೆಲ್ಲ ನೃಪನ ನೋಡುವ ಮಿಕ್ಕ ಹಂಬಲ ಮರೆದುದಲ್ಲಲ್ಲಿ.